ಈ ಶಾಲೆ ಬಂದು ನೂರ ಹನ್ನೊಂದನೇ ವರ್ಷ ಇದೆ. ಫಿಫ್ಟಿ ಕಿಲೋಮೀಟರ್ಸಲ್ಲಿ ಇದು ಒಂದೇ ಸ್ಕೂಲ್ ಇದ್ದಿದ್ದು. ತುಂಬ ಜನ ಲಾಯರ್ಸ್ ಇಲ್ಲಿಂದ ಹೋಗಿದ್ದಾರೆ, ತುಂಬ ಜನ ಕೌನ್ಸಿಲರ್ಸ್ ಇದ್ದಾರೆ. ಈ ಕಾಂಪೌಂಡ್ ವಾಲ್ನಲ್ಲಿ ಗೇಟ್ ಇದೆಯಲ್ಲ, ಅದಕ್ಕೆ ಪರ್ಮಿಷನ್ ಕೊಟ್ಟಿದ್ದು ಸರೇನೆ. ಒಂದು ಅವ್ರು ಏನೇನು ಮಾಡಿದ್ದಾರೆ ಅಂತ ತುಂಬ ಜನಕ್ಕೆ ಗೊತ್ತಿಲ್ಲ, ಇಲ್ಲೆಲ್ಲ ಹೊಸ ಮಕ್ಕಳು ಇರ್ಬೋದು. ಈ ಶಾಲೆ ಅವ್ರಿಗೆ ಬಂದು ಒಂದು ಒಂದು ಒಡಂಬಡಿಕೆ ಇದೆ. ಅವ್ರಿಗಿಲ್ಲದೆ ಇಲ್ಲಿ ಪ್ರೋಗ್ರಾಮ್ಗಳೇ ನಾವು ನಡೆಸಿಲ್ಲ.
ನಮ್ಮ ಉದ್ದೇಶ ಮಕ್ಕಳ ಭವಿಷ್ಯ ಹಾಳಾಗಬಾರ್ದು. ಯಾವುದೋ ಒಂದು ಜಾಗದ ಡಿಸ್ಪ್ಯೂಟಿಂದ ಇಷ್ಟೊಂದು ಮಕ್ಕಳ ಭವಿಷ್ಯ ರಸ್ತೆಗೆ ಬಿಡಬಾರ್ದು ಅನ್ನೋದು ನಮ್ಮೆಲ್ಲರ ಒಂದು ಭಾವನೆ. ಅದು ರವಿಕುಮಾರ್ ಅವರು, ನಾವು ಮತ್ತು ಅವ್ರ ಕಡೆ ವಕೀಲರಿಗೂ ಕೂಡ ಅದನ್ನು ನಾವು ಮನದಟ್ಟು ಮಾಡಿದಾಗ ನಿಜವಾಗ್ಲೂ ತುಂಬ ಗೌರವದಿಂದ ನಮ್ಮ ಜೊತೆ ನಡ್ಕೊಂಡಿದ್ದಾರೆ. ಅವ್ರಿಗೂ ನಾನು ಅಭಿನಂದನೆ ಹೇಳ್ತೇನೆ. ಈ ಥರ ಸಣ್ಣ ಪುಟ್ಟದಾದಾಗ ರವಿಕುಮಾರ್ ಇದ್ದಾರೆ, ಅವರು ವಕೀಲರು ಇದ್ದಾರೆ, ತುಂಬ ಗೌರವದಿಂದ ನಡ್ಕೊಂಡಿರೋದ್ರಿಂದ ನಾವು ಅವ್ರ ಜೊತೆ ಮಾತಾಡಿ ಏನು ಬೇಕೋ ಮಾಡಿ, ಅವ್ರ ಜಾಗದ ಡಿಸ್ಪ್ಯೂಟ್ ಇದ್ರೆ ಜಾಗದನ್ನ ಏನು ಬೇಕೋ ಮಾಡ್ಕೊಳ್ಳಿ, ನೀವು ಫೈಟ್ ಮಾಡಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಆದರೆ ಮಕ್ಕಳಿಗೇನಾದರೂ ತೊಂದರೆ ಆದರೆ ಯಾರಾದರೂ ಬಿಡೋದಿಲ್ಲ. ನಾವು ನಾವು ಅವ್ರ ಪರ ನಾವು ನಿಂತ್ಕೋತೀವಿ. ಅದನ್ನು ತುಂಬ ಆ, ಗೌರವದಿಂದ ನಾನು ಹೇಳ್ತೇನೆ, ಎಜುಕೇಷನನ್ನು ದಯವಿಟ್ಟು ಮುಂದುವರಿಸಿ, ಶುಭ ಆಗಲಿ. ನಾನು ಈ ಶಾಲೆಗೆ ಒಂದು ಆ, ನೂರಾರು ಸಲ ಬಂದಿದ್ದೇನೆ, ಕಾರ್ಯಕ್ರಮಗಳಿಗೆ ಬಂದಿದ್ದೇನೆ. ಅತ್ಯುತ್ತಮವಾದಂಥ ಶಾಲೆ, ಮತ್ತು ಫ್ರೀ. ಈ ಈ ಭಾಗದಲ್ಲಿ ಒಂದು ರೂಪಾಯಿ ತೆಗೆದುಕೊಳ್ಳದೆ ಫ್ರೀಯಾಗಿ ನಡೆಸ್ತಾ ಇರುವಂಥ ಶಾಲೆ ಸರ್. ಎಲ್ಲ ಬಡ, ಆ, ತುಂಬ ಬಡ ಮಕ್ಕಳು ಬರೋಂಥದ್ದು. ನಾವು ಇಂಥದನ್ನು ಕೂಡ ನಾವು ಬೇರೆ ಏನಾದರೂ ತಪ್ಪಾಗಿ ಮಾಡಿದ್ರೆ ಆ ದೇವರು ಕೂಡ ನಮ್ಗೆ ಒಳ್ಳೇದು ಮಾಡಲ್ಲ. ಅದರಿಂದ ಒಂದು ಮಾನವೀಯತೆಯ ದೃಷ್ಟಿಯಿಂದ ನಾವೆಲ್ಲ ಕೂಡ ಆ ಮಕ್ಕಳ ಒಂದು ಭವಿಷ್ಯದ ದೃಷ್ಟಿಯಿಂದ ಒಗ್ಗಟ್ಟಾಗಿ ಈ ಒಂದು ಶಾಲೆಯನ್ನು ನಡೆಸುವಂಥ ಕೆಲಸವನ್ನು ನಾನು ನಿಂತು ನಿಮ್ಮ ಜೊತೆ ಸಪೋರ್ಟ್ ಮಾಡ್ತೇನೆ, ನಿಮ್ಮ ಜೊತೆ ಇರ್ತೇನೆ. ಆ, ಬೇರೆ ಯಾವುದೇ ವಿಷಯ ಬಂದಾಗ ಕೂತು ಬಗೆಹರಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡೋಣ. ಆಗಲೇ ಇಲ್ಲ ಅಂದಾಗ ಅದನ್ನೇನು ಮಾಡಬೇಕು ಅಂತ ಎಲ್ಲರ ಒಟ್ಟಿಗೆ ನಾವು ಮಾತಾಡೋಣ. ಈ ಶಾಲೆಯ ಒಂದು ಭವಿಷ್ಯ ಮುಂದಿನ ದಿನಗಳಲ್ಲಿ ಉಜ್ವಲ ಆಗಲಿ. ಎಲ್ಲರೂ ಕೂಡ ಇದಕ್ಕೆ ಸಹಕಾರ ಮಾಡಿ. ನಿಮಗೆಲ್ಲ ಧನ್ಯವಾದ.
ಅವಾಗ ಇದ್ದಿದ್ದಕ್ಕಿಂತ ಇವಾಗಿರೋದು ನಂಗೆ ತುಂಬ ಹ್ಯಾಪಿ ಆಗುತ್ತೆ, because ಅಲ್ಲಿ ಪ್ರಾಪರ್ ಫೆಸಿಲಿಟೀಸ್ ಇರಲಿಲ್ಲ, ಇಲ್ಲಿ ಪ್ರಾಪರ್ ಫೆಸಿಲಿಟೀಸ್ ಇದೆ.
ಅಲ್ಲ, ಕ್ಲಾಸಲ್ಲಿ ಇರಬೇಕಾದ್ರೆ ಭಯ ಇತ್ತು ಸ್ವಲ್ಪ, ಏನಾದರೂ ಬಂದ್ಬಿಡುತ್ತೆ ಅಂದ್ಬಿಟ್ಟು.
ನನಗೆ ತುಂಬ ಖುಷಿ ಆಯ್ತಿದೆ. ಮುಂಚೆ ಎಲ್ಲ ತುಂಬ ಸ್ಟ್ರಗಲ್ ಆಗಿತ್ತು ಅಲ್ಲಿ ಆಚೆ ಹಾಕ್ಬೇಕಾದ್ರೆ. ನಮ್ಮ ಸ್ಕೂಲ್ ನಮಗೆ ಚಂದ ಯಾವತ್ತಿದ್ರು.
ಕಾನೂನು ಬಂದು ಒಂದು ವೇಳೆ ಈ ಪ್ರಾಪರ್ಟಿ ಅವ್ರದ್ದು ಅಂತ ಹೇಳ್ತು ಅಂದರೆ ಧಾರಾಳವಾಗಿ ಬರ್ಕೊಡ್ತೀವಿ, ನೋ ಪ್ರಾಬ್ಲಮ್, ನೋ ಇಶ್ಯೂಸ್.